ಫಾರೂಕ್.
ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲು ಚಪ್ಪಾಳೆ ಮಾಡಬೇಕೆಂದು ಮನವಿ ಮಾಡುತ್ತೇನೆ. ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪ್ರಶಸ್ತಿ ಪ್ರದಾನ ಮಾಡಿದ ಎಲ್ಲ ಗಣ್ಯರಿಗೆ ಅಭಿನಂದನೆಗಳು. ಮುಂದಿನ ವಿಭಾಗ ಪಿ ಯು ಸಿ ವಿಭಾಗ.
ಆಗ ಕೋಲಾರಕ್ಕೆ ಬಂದ ಹೊಸ್ತು ನಾನು ಈ ಸಾರಿ ಮತ್ತೆ ಇಲ್ಲಿ ಭಾಗವಂತ ಭಾಗವಹಿಸುವಂತ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಸಂಘದ ಸಿಬ್ಬಂದಿಗಳನ್ನ ಜುಲೈ ತಾರೀಕು ನಾವು ಕರ್ನಾಟಕದಲ್ಲಿ ಪತ್ರಿಕಾ ದಿನಾಚರಣೆಯನ್ನ ಆಚರಿಸ್ತೇವೆ. ಆದ್ರೆ ಹರ್ಮನ್ ಮೋಗ್ಲಿಂಗ್ ಅವ್ರನ್ನ ನೆನಪು ಮಾಡಿಕೊಳ್ಳದೆ, ಅವರಿಗೆ ಗೌರವವನ್ನು ಸಲ್ಲಿಸದೆ ನಾನು ಪತ್ರಕರ್ತರ ದಿನಾಚರಣೆಯನ್ನ ಆಚರಿಸದೆ ನಾವು ಕೃತಜ್ಞರಾಗ್ತೇವೆ ಅಂತ ಅನಿಸ್ತದೆ. ಗೋಪಿನಾಥ್ಗೆ ಒಂದು ಸಲಹೆ, ಮುಂದಿನ ವರ್ಷದಿಂದ ಬಹುಶಃ ನಾವು ಹರ್ಮನ್ ಮೋಗ್ಲಿಂಗ್ ಅವರ ಚಿತ್ರವನ್ನ ಇಟ್ಟು ಮಾಡೋದು ಒಳ್ಳೆಯ ಸಂಪ್ರದಾಯ, ಅದನ್ನು ಪಾಲಿಸೋಣ ಅಂತ ನನಗೆ ಅನಿಸ್ತದೆ. ಬೇರೆ ಎಲ್ಲ ನಾವು ಪುಷ್ಪಾರ್ಚನೆ ಮಾಡ್ತೇವೆ, ಮತ್ತೆ ಯಾಕೆ ಅವನ್ನ ನಾವು ಸಲ್ಲಿಸಬಾರ್ದು? ಇತ್ತೀಚೆಗೆ ಮೈಸೂರು ವಿಶ್ವವಿದ್ಯಾಲಯದ ನಲವತ್ತು ಪಿ ಎಚ್ ನನ್ನ ವಿದ್ಯಾರ್ಥಿಗಳು ಹರ್ಮನ್ ಮೋಗ್ಲಿಂಗ್ ಅಂತ ಅಂದ್ರೆ ಹರ್ಮನ್ ಮೋಗ್ಲಿಂಗ್ ಅವರ ಮರುವನ್ನ ಅವನ್ನ ಅವರ ಕೆಲಸವನ್ನ ಮರು ವಿಮರ್ಶೆಗೆ ಒಳಪಡಿಸುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಆತ ಇಲ್ಲಿ ಧರ್ಮ ಪ್ರಸಾರಣಕ್ಕಾಗಿ ಬಂದವರು. ಆದ್ರೆ ಒಬ್ಬ ಪತ್ರಕರ್ತ ಹೇಗಿರ್ಬೇಕು ಅನ್ನೋದು ಇವತ್ತಿಗೂ ಮಾದರಿಯಾಗಿ ಆಗಿನ ಕಾಲದಲ್ಲಿ ತನ್ನ ನಡತೆಯನ್ನ ತೋರಿಸ್ಕೊಟ್ಟವರು. ಅವರ ನಾನು ನೋಡ್ತಾ ಇದ್ದೆ, ಅವರ ಪತ್ರಿಕೆಯಲ್ಲಿ ಯಾರ್ದಾದ್ರೂ ಲೇಖನ ಹಾಕ್ಬೇಕಾದ್ರೆ, ಆಗಿನ ಕಾಲದಲ್ಲಿ ಸುದ್ದಿ ಹಾಕ್ಬೇಕಾದ್ರೆ ಅವರು ಹಾಕಿದಂತ ಷರತ್ತೇನು ಅಂತಂದ್ರೆ, ನಿಮ್ಮ ಹೆಸರನ್ನ ಸ್ಫುಟವಾಗಿ ಬರ್ದಿರ್ಬೇಕು, ನಿಮ್ಮ ವಿ- ವಿಳಾಸವನ್ನ ತಿಳಿಸಿರ್ಬೇಕು, ನಿಮ್ಮನ್ನ ಸಂಪಾದಕ ಹೇಗೆ ಸಂಪಾ ಸಂಪರ್ಕ ಮಾಡಬೇಕು ಅನ್ನೋದನ್ನ ಸೂಚಿಸಿರ್ಬೇಕು. ಅಂದ್ರೆ ಅನಾಮಿಕ ಪತ್ರಗಳಿಗೆ ನಾವು ಬೆಲೆ ಕೊಡೋದಿಲ್ಲ. ಇವತ್ತಿನ ಪತ್ರಿಕೋದ್ಯಮ ಏನನ್ನ ಪಾಲಿಸ್ತದೋ ಅದನ್ನ ಏಯ್ಟೀನ್ ಫಾರ್ಟಿಯಲ್ಲಿ ಫಾರ್ಟಿ ತ್ರೀಯಲ್ಲಿ ಹರ್ಮನ್ ಮೋಗ್ಲಿಂಗ್ ಅವರು ಪಾಲಿಸಿದ್ರು. ಅವರು ಹೇಳ್ತಾರೆ, ಎಮ್ಮೆಯ ಮೊಲೆಯ ಹಾಗೆ ಬೆಳೀತದೆ ಅಂತ. ಈ ಸುಳ್ಳು ಸುದ್ದಿಗಳು ಹೋಗ್ತಾರೆ. ಆ ಥರದ ಸುಳ್ಳು ಸುದ್ದಿಗಳನ್ನು ನಾವು ಪ್ರಕಟಿಸೋದಿಲ್ಲ.
ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಕರ್ನಾಟಕದ ಕನ್ನಡ ಮೊತ್ತ ಮೊದಲ ಪತ್ರಕರ್ತರೇ ಹಾಕಿಕೊಟ್ಟಿರುವಂತ ಪಾಠ ಇವತ್ತಿಗೂ ನಮ್ಗೆ ಅದು ಬಳಸಬೇಕಾದಂತ ಪಾಠ ಅನ್ಕೋತೀನಿ. ಅದಕ್ಕಾಗಿ ನಾವು ಅವ್ರನ್ನ ಗೌರವಿಸುವಂತ ಕೆಲಸವನ್ನ ಮಾಡಬೇಕು. ಎರಡನೇದಾಗಿ ನಾನು ಇವತ್ತಿನ ಸಂದರ್ಭದಲ್ಲಿ ಮುದ್ರಣ ಮಾಧ್ಯಮಕ್ಕೆ ಇರುವಂತಹ ಸವಾಲುಗಳ ಬಗ್ಗೆ, ಮುಖ್ಯವಾಗಿ ಪತ್ರಿಕೆ ಹಾಗೂ ಒಟ್ಟಾರೆ ಮುದ್ರಣ ಮಾಧ್ಯಮಕ್ಕೆ ಇವತ್ತು ಇರುವಂತಹ ಸವಾಲುಗಳ ಇಲ್ಲಿ ಹಾಗೆ ಬಯಸ್ತೇನೆ. ನನ್ನ ಗಮನಕ್ಕೆ ಬಂದೆ, ಇದು ಬರೀ ಪತ್ರಿಕಾ ದಿನ ಅಲ್ಲ, ಇದು ವೈದ್ಯರ ದಿನ. ಇವತ್ತು ಜುಲೈ ಒಂದನೇ ತಾರೀಕು ವೈದ್ಯರ ಕೂಡ ಹಾಗೆ ಅಧಿಕಾರಿಗಳನ್ನ ಕೂಡ ವೈದ್ಯರನ್ನ ನನಗೆ ಏನು ಅಂತಂದ್ರೆ, ವೈದ್ಯರ ದೇಹದ ಮೇಲೆ ದೇಹಕ್ಕೆ ಹಾಗೆ ಕೆಲಸ ಮಾಡ್ತಾರೆ. ಪತ್ರಕರ್ತರು ಕೂಡ ರೀತಿಯಲ್ಲಿ ವೈದ್ಯರು ಸಮಾಜ ಇದು ಇವರು ಸಮಾಜಕ್ಕೆ ವೈದ್ಯ ಆಗಬೇಕಾದ ಪತ್ರಕರ್ತರು. ಮೂಲ ರೋಗಿಯ ನಾಡಿನ ಮೊದಲು ನೋಡ್ತಾರೋ ಹಾಗೆ ಸಮಾಜದ ನಾಡಿನ ಅರ್ಥ ಪತ್ರಕರ್ತರು ಇವರು ಕೂಡ ಸಮಾಜದ ವೈದ್ಯರು. ಹಾಗಾಗಿ ಇದರಲ್ಲಿ ಸಮಾಜ ವೈದ್ಯರಾದಂಥ ಪತ್ರಕರ್ತರು ವೈದ್ಯರಾಗಿ ಮುಂದುವರಿ.
ಹಮ್ಮಿಕೊಂಡಿರುವಂತಹ ಪತ್ರಿಕಾ ದಿನಾಚರಣೆ ಅರ್ಥಾತ್ ಪತ್ರಕರ್ತರ ಹಬ್ಬಕ್ಕೆ ಬಂದಿರುವಂತ ತಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕವಾಗಿರುವಂತಹ ಡಿ ವಿ ಗೋಪಿನಾಥ್ ಅವರೇ, ಹಾಗೂ ಪತ್ರಿಕಾ ದಿನ ದಿನಾಚರಣೆಯನ್ನ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಜುಲೈ ಒಂದನೇ ತಾರೀಕೆ ಆಚರಣೆ ಮಾಡುವಂತ ಒಂದು ಸಂಪ್ರದಾಯವನ್ನ ಹಮ್ಮಿಕೊಂಡು ಬರ್ತಾ ಇದೆ. ಕೋಲಾರ ಜಿಲ್ಲೆಯ ಪತ್ರಿಕೋದ್ಯಮದ ಕುರಿತು ಮಾತಾಡಬೇಕು ಅಂದ್ರೆ ಸುಮಾರು ನೂರು ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಇದೆ. ಕನ್ನಡ ಪತ್ರಿಕೋದ್ಯಮ ಆರಂಭವಾದದ್ದು ಇವತ್ತೇನು ನಾವು ದಿನ ಆಚರಣೆ ಮಾಡ್ತಾ ಇದ್ದೀರಿ, ಇದು ಸಾವಿರದ ಎಂಟುನೂರ ನಲವತ್ತ್ ಮೂರನೇ ತಾರೀಕು ಜುಲೈ ಒಂದನೇ ದಿನ ಮಂಗಳೂರು ಸಮಾಚಾರ ಹರ್ಮನ್ ಮೋಗ್ಲಿಂಗ್ ಆರಂಭಿಸಿದಂತ ಮಂಗಳೂರು ಸಮಾಚಾರ ಕನ್ನಡದ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ ಅಂತ ಗುರುತಿಸಿ ಅವತ್ತಿನಿಂದ ಕನ್ನಡ ಪತ್ರಿಕೋದ್ಯಮ ದಿನಾಚರಣೆಯನ್ನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಏನು ನೂರ ಎಂಬತ್ತೊಂದು ವರ್ಷಗಳ ಹಿಂದೆ ಕನ್ನಡ ಪತ್ರಿಕೆ ಒಂದು ಆರಂಭ ಆದ್ರೂ ಕೂಡ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕನ್ನಡ ಪತ್ರಿಕೋದ್ಯಮ ಅಷ್ಟು ಬೇಗ ಆರಂಭ ಆಗಲಿಲ್ಲ. ಆದ್ರೆ ಏನು ನಾವು ಕನ್ನಡ ಪತ್ರಿಕೋದ್ಯಮದಲ್ಲಿ ಒಬ್ಬ ಭೀಷ್ಮ ಅಂತ ನಾವು ಕರೆಯೋಕೆ ಇಷ್ಟಪಡ್ತಿರೋ ಡಿ ವಿ ಗುಂಡಪ್ಪನವರು, ಅವರು ಕೋಲಾರ ಜಿಲ್ಲೆಯವರು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆ ಕೊಡುವಂತಹ ವಿಚಾರ. ಯಾಕಂದ್ರೆ ಡಿ ವಿ ಗುಂಡಪ್ಪನವರು ಸಾವಿರದ ಒಂಬೈನೂರ ಏಳು ಎಂಟರಲ್ಲೇ ಆ ಸಂದರ್ಭದಲ್ಲಿ ಅವರು ಭಾರತ, ಕರ್ನಾಟಕ, ಸುಮತಿ ಈ ರೀತಿಯಾದ ಪತ್ರಿಕೆಗಳನ್ನು ಆರಂಭಿಸ್ತಾರೆ. ಸೊ ಅವೆಲ್ಲ ಪ್ರಯತ್ನಗಳು ಕೂಡ ಕೋಲಾರ ಜಿಲ್ಲೆಯ ಭಾಗ ಅಂತಾನೆ ನಾವು ಭಾವಿಸ್ಕೋಬೇಕಾಗತ್ತೆ. ಆ ನಂತರದ ದಿನಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಹಲವಾರು ಪತ್ರಿಕೆಗಳು ಆರಂಭ ಆಗುತ್ತೆ. ಆದ್ರೆ ಅವು ಯಾವು ಗಟ್ಟಿಯಾಗಿ ನಿಂತ್ಕೊಳ್ಳೋದಿಲ್ಲ. ನಮಗೆ ಬಹಳ ಆಶ್ಚರ್ಯ ಆಗೋದೇನಪ್ಪ ಅಂದ್ರೆ, ಸುಮಾರು ನೂರು ವರ್ಷಗಳ ಹಿಂದೆನೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಕೈಗಾರಿಕೆ ಪ- ಸಂಬಂಧಪಟ್ಟಂಗೆ, ಕೈಗಾರಿಕೆಗೆ ಸಂಬಂಧಪಟ್ಟಂಗೆ, ವ್ಯಾಪಾರ ವಾಣಿಜ್ಯಕ್ಕೆ ಸಂಬಂಧಪಟ್ಟಂಗೆ ಪತ್ರಿಕೆಗಳು ಆರಂಭ ಆಗಿದೆ ಅನ್ನೋದು ಕೂಡ ಅದು ಬಹಳ ವಿಶೇಷವಾದ ಒಂದು ವಿಚಾರ. ಆನಂತರ ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಆ, ನಾಗಪ್ಪ ಅನ್ನುವಂಥವ್ರು ಕೋಲಾರದವರು, ಅವರು ಕೈ ಬರಹ ಪತ್ರಿಕೆಯನ್ನು, ವಸಂತ ಅನ್ನೋ ಒಂದು ಕೈ ಬರಹ ಪತ್ರಿಕೆಯನ್ನು ಕೂಡ ಆರಂಭಿಸ್ತಾರೆ. ಆದ್ರೆ ಕೋಲಾರದ ಪತ್ರಿಕೋದ್ಯಮ ಗಟ್ಟಿಯಾಗಿ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಕೋಲಾರ ಪತ್ರಿಕೆ ಆರಂಭವಾದ ನಂತರ ಅಂತ ಹೇಳಕ್ಕೆ ನಾವು ಬಹಳ ಸಂತೋಷ ಆಗುತ್ತೆ. ಕೋಲಾರ ಪತ್ರಿಕೆಯ ನಂತರ ಕೋಲಾರ ವಾಣಿ ಆಗಿರ್ಬೋದು, ಹೊನ್ನುಡಿ ಆಗಿರ್ಬೋದು, ಪ್ರಿಯಾ ಪತ್ರಿಕೆ ಆಗಿರ್ಬೋದು, ಮತ್ತೆ ಸಂಚಿಕೆ ಆಗಿರ್ಬೋದು, ಈ ರೀತಿಯಾಗಿ ಕನ್ನಡದ ಪತ್ರಿಕೋದ್ಯಮದ ಪುಟ್ಟ ಪುಟ್ಟ ಹೆಜ್ಜೆಗಳು ಆರಂಭ ಆಗುತ್ತೆ. ಇವತ್ತು ಕೋಲಾರದ ಪತ್ರಿಕೋದ್ಯಮ ಕನ್ನಡ ಪತ್ರಿಕೋದ್ಯಮದಲ್ಲಿ ಬಹಳ ಗಟ್ಟಿ ಸ್ಥಾನದಲ್ಲಿ ನಿಂತಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಕೋಲಾರದ, ಕರ್ನಾಟಕದ ಮತ್ತು ಕನ್ನಡದ ಯಾವುದೇ ಸುದ್ದಿ ಮನೆಗಳಲ್ಲಿ ಕೋಲಾರದ ಹುಡುಗರು ಒಬ್ಬರು ಇಬ್ಬರು ಆದ್ರೂ ಕೂಡ ಬಹಳ ಬಹಳ ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ತುಂಬಾ ಹೆಸರನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ನಮ್ಗೆ ಬಹಳ ಹೆಮ್ಮೆ ಆಗುತ್ತೆ. ಅದೇ ರೀತಿ ಕೋಲಾರದ ಪತ್ರಿಕೋದ್ಯಮದಿಂದ ಏನು ಇತ್ತೀಚೆಗೆ ತಾನೇ ಅಗಲದಂತ ಪ್ರಭಾಕರ್ ಅವರು ಅವರಾಗಿರ್ಬೋದು, ಆಮೇಲೆ ಸಚ್ಚಿ ಅವರು ದ ವೀಕಲ್ಲಿ ಕೆಲಸ ಮಾಡಿ ಅವರು ಕೂಡ ಇತ್ತೀಚೆಗೆ ಕಾಲವಾಗಿದ್ದಾರೆ. ಸೊ ಅವರಾಗಿರ್ಬೋದು, ಆ ಕನ್ನಡ ಕೋಲಾರದ ಪತ್ರಿಕೋದ್ಯಮವನ್ನ ಬಹಳ ಮೇಲ್ಮಟ್ಟಕ್ಕೆ ತಗೊಂಡೋಗಿರುವಂತ ಮಹನೀಯರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಆನಂತರ ಏನು ನಮ್ಮ ಸಣ್ಣ ಪತ್ರಿಕೆ ಆರಂಭ ಆಯಿತು ಸಾವಿರದ ಒಂಬೈನೂರ ಕೋಲಾರ ಪತ್ರಿಕೆ ಆನಂತರ ಇವತ್ತು ಕೋಲಾರದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಮಾಧ್ಯಮ ಪಟ್ಟಿಯಲ್ಲಿರುವಂತಹ ಸಣ್ಣ ಪತ್ರಿಕೆಗಳಿವೆ. ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಕೋಲಾರದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಂಘಕ್ಕೆ ಸುಮಾರು ಐವತ್ತರವತ್ತು ವರ್ಷಗಳ ಇತಿಹಾಸ ಇದೆ. ಏನು ನಮ್ಮ ಮಧ್ಯದಲ್ಲಿ ಕೂತಿರುವಂತ ಪ್ರಭಾಕರ್ ಸರ್ ಆಗಿರ್ಬೋದು, ಆನಾ ಪ್ರಹ್ಲಾದ್ ಅವರಾಗಿರ್ಬೋದು, ಇವರೆಲ್ಲರೂ ಮತ್ತೆ ಆ ಬೃಂಗೇಶ್ ಸರ್ ಆಗಿರ್ಬೋದು, ಇವರೆಲ್ಲರ ಪ್ರಯತ್ನ, ಸೋಮಶೇಖರ್ ಆಗಿರ್ಬೋದು, ಇವರೆಲ್ಲರ ಪ್ರಯತ್ನದಿಂದ ಏನ್ ನಾವಿಲ್ಲಿ ನಿಂತಿದ್ದೇವೆ, ಈ ಜಾಗದ ನಿವೇಶನವನ್ನ ಅವರೆಲ್ಲ ಬಹಳ ಕಷ್ಟಪಟ್ಟು ಅದನ್ನ ಮಾಡಿದ್ದಾರೆ. ಬಿ ವಿ ನರಸಿಂಹಮೂರ್ತಿ ಅವರಾಗಿರ್ಬೋದು, ಕೋಲಾರವಾಣಿಯರ, ಇವರೆಲ್ಲರ ಶ್ರಮದಿಂದ ಒಂದು ಜಾಗ ನಮಗೆ ಆಗಿತ್ತು. ಈ ಜಾಗಕ್ಕೆ ನಾವು ಒಂದು ಭವನವನ್ನು ಕಟ್ಟಬೇಕು ಅನ್ನುವಂಥದ್ದು ಸುಮಾರು ಹತ್ತಿಪ್ಪತ್ತು ವರ್ಷಗಳ ಪ್ರಯತ್ನ. ಆ ಪ್ರಯತ್ನದಲ್ಲಿ ಆ, ಅಷ್ಟೊಂದು ಸಫಲತೆ ನಾವು ಕಂಡಿರಲಿಲ್ಲ. ಆದರೆ ಎರಡ್ ಸಾವಿರದ ಇಸ್ವಿಯಲ್ಲಿ ಏನು ಬಿ ವಿ ಗೋಪಿನಾಥ್ ಅವರ ಅಧ್ಯಕ್ಷತೆಯಲ್ಲಿ ಮಲ್ಲೇಶ್ ಅವರು, ನಾನು, ವಾಸುದೇವ ಹೊಳ್ಳ ಅವರು, ಹೀಗೆ ಒಂದು ತಂಡ ಪತ್ರಕರ್ತರ ಸಂಘದ ಜವಾಬ್ದಾರಿಯನ್ನ ತಗೊಂಡಾಗ ಆ ಜವಾಬ್ದಾರಿಯ ಸಂದರ್ಭದಲ್ಲಿ ನಮ್ಮ ಮುಂದೆ ಎರಡು ಗುರಿಗಳಿತ್ತು. ಒಂದು, ಪತ್ರಕರ್ತರ ಸಂಘಕ್ಕೆ ಒಂದು ಸ್ವಂತ ನೆಲೆಯನ್ನ ಮಾಡ್ಕೋಬೇಕು, ಆಮೇಲೆ ಪತ್ರಕರ್ತರ ಸಂಘವನ್ನ ಸ್ವಂತ ಬಲದಲ್ಲಿ ಕಟ್ಟಬೇಕು ಅನ್ನುವಂಥದ್ದು ಎರಡು ಕೆಲಸಗಳು ನಮ್ಮ ಮುಂದೆ ಇತ್ತು. ಇವತ್ತು ನಮ್ಗೆ ಬಹಳ ಖುಷಿಯಿಂದ ಪ್ರಕಟಿಸಕ್ಕೆ ಇಷ್ಟ ಆಗುತ್ತೆ. ಯಾಕಂದ್ರೆ ಇವತ್ತು ನಾವು ಸ್ವಂತ ನೆಲೆಯಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ, ಅದೇ ರೀತಿ ಸ್ವಂತ ಬಲದಲ್ಲಿ ಕೂಡ ಪತ್ರಿಕಾ ದಿನಾಚರಣೆ ಮಾಡ್ತಾ ಇದ್ದೀವಿ ಅಂತ. ಯಾಕಂದ್ರೆ ಈ ನಾವು ಜುಲೈ ಒಂದನೇ ತಾರೀಕು ಮಾಡುವಂತ ಪತ್ರಿಕಾ ದಿನಾಚರಣೆ.